ಸ್ನೇಹಿತರೆ ನಮಸ್ಕಾರ. ಸೊ ನೀವೆಲ್ಲ ATM ಕಾರ್ಡ್ನ ಯೂಸ್ ಮಾಡ್ತಾಯಿದ್ದೀರಾ. ATM ಕಾರ್ಡ್ನಿಂದ ಏನೇನು ಯೂಸಸ್ ಅಂತ ನಿಮಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು ಸ್ನೇಹಿತರೆ. ಗೊತ್ತಿಲ್ಲದೆ ಇರೋರು ಈ ವಿಡಿಯೋನ ನೀವು ಕೊನೆ ತನಕ ನೋಡಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಾನು 10 ಅಂದರೆ 10 ATM ಕಾರ್ಡ್ನ ಒಂದು ಯೂಸಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ಕೊನೆ ತನಕ ನೋಡಿ. ಸ್ನೇಹಿತರೆ, ATMಗಳು ಹಣ ತೆಗೆಯುವುದಕ್ಕೆ ಮಾತ್ರ ಅಥವಾ ವರ್ಗಾವಣೆ, ಬಿಲ್ ಪಾವತಿ ಅಥವಾ ವಿಮಾ ಕಂತು, ಚೆಕ್ ಬುಕ್, ಮೊಬೈಲ್ ಬ್ಯಾಂಕಿಂಗ್ ಸೇರಿದಂತೆ ಹಲವು ಒಂದು ಕೆಲಸಗಳಿಗೆ ATM card ಉಪಯುಕ್ತ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಹಣ ವಿತ್ಡ್ರಾ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಹಣ ವಿತ್ಡ್ರಾ ಮಾಡಲು ATM ಕಾರ್ಡ್ನ ಯೂಸ್ ಮಾಡಬೇಕಾಗುತ್ತೆ. ATM card ಹಾಕಿ ಹಣವನ್ನು ತೆಗೆಯಲು ಅಥವಾ ಹಣ ಜಮಾ ಕೂಡ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ATM ಕಾರ್ಡ್ನಿಂದ ನೀವು ATM balance ಸಹ ಚೆಕ್ ಮಾಡ್ಬೋದು. ಅದ್ರ ಜೊತೆಗೆ ಮಿನಿ ಸ್ಟೇಟ್ಮೆಂಟ್ ಸಹ ನೀವು ATMಲ್ಲಿ ತಗೋಬೋದು. ಕಳೆದ ಒಂದು 10 ದಿನಗಳ ಒಂದು ವ್ಯವಹಾರ ನೋಡ್ಬೋದು ಸ್ನೇಹಿತರೆ. ಸೊ ಇದು ಒಂದು ಯೂಸಸ್ ಆಗುತ್ತೆ. ಇನ್ನು ಹಣ ವರ್ಗಾವಣೆ ಸಹ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, SBI ಪ್ರಕಾರ ನೀವು ಡೆಬಿಟ್ ಕಾರ್ಡ್ ಬಳಸಿ ದಿನ 40,000ವರೆಗೆ SBI ಖಾತೆಗಳ ಮೂಲಕ ವರ್ಗಾವಣೆಯನ್ನು ಮಾಡಬಹುದು ಸ್ನೇಹಿತರೆ. ಜೊತೆಗೆ ATM card pin ಮತ್ತು ರಿಸೀವರ್ ಖಾತೆ ಸಹ ನೀವು ವಿವರ ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನೋಡುವುದಾದರೆ ಕ್ರೆಡಿಟ್ ಕಾರ್ಡ್ ಪಾವತಿ ಸಹ ಮಾಡ್ಬೋದು. ಅಂದರೆ ಕ್ರೆಡಿಟ್ ಕಾರ್ಡಲ್ಲಿ ಏನು ಬಿಲ್ ಪೇಮೆಂಟ್ ಇರುತ್ತಲ್ವ, ಸೊ ಅದನ್ನು ನೀವು ATM ಕಾರ್ಡ್ನಿಂದ ನೀವು ಅಗತ್ಯವಾದ ಪಿನ್ನನ್ನು ಹಾಕಿ ನೀವು ಹಣ ಅದರ ಒಂದು ATM ಕಾರ್ಡ್ನ ನೀವು ಬಿಲ್ ಪಾವತಿ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಖಾತೆ ವರ್ಗಾವಣೆ ಸಹ ಮಾಡ್ಬೋದು. ಹೌದು ಸ್ನೇಹಿತರೆ, ATM ಬಳಸಿ ಖಾತೆಗಳ ಒಂದು ನಡುವೆ ಹಣ ವರ್ಗಾವಣೆ ಮಾಡಬಹುದು. ಸೊ ಒಂದು ATM ಕಾರ್ಡ್ಗೆ 16 ಖಾತೆಗಳನ್ನು ಲಿಂಕ್ ಮಾಡಬಹುದು ಸ್ನೇಹಿತರೆ. ಸೊ ಸ್ನೇಹಿತರೆ, ನೆಕ್ಸ್ಟ್ ನೋಡೋದಾದರೆ ವಿಮಾ ಕಂತು ಪಾವತಿ. ಹೌದು, ATM ಕಾರ್ಡ್ನ ಬಳಸಿ ವಿಮಾ ಕಂತುಗಳನ್ನು ಸಹ ಪಾವತಿ ಮಾಡ್ಬೋದು ಸ್ನೇಹಿತರೆ. ಅಂದರೆ LIC, HDFC life insurance ಆಗಿರ್ಬೋದು, SBI life insurance ಆಗಿರ್ಬೋದು. ಸೊ ಪಾಲಿಸಿ ನಂಬರ್ನ ಹಾಕಿ ATM ಕಾರ್ಡ್ನ ಮೂಲಕ ನೀವು ಅದನ್ನು ಪೇ ಮಾಡ್ಬೋದು. ಸೊ ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಚೆಕ್ ಬುಕ್ ರಿಕ್ವೆಸ್ಟ್ ಸಹ ನೀವು ಮಾಡ್ಬೋದು. ಹೌದು, ಚೆಕ್ ಲೀಫ್ಗಳು ಮುಗಿದಿದ್ದರೆ ATMಗೆ ಹೋಗಿ ಹೊಸ ಚೆಕ್ ಬುಕ್ ಕೇಳಬಹುದು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಒಂದು ವಿಳಾಸಕ್ಕೆ ಬರುತ್ತೆ. ವಿಳಾಸ ಬದಲಾಗಿದ್ದರೆ ATMನಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ನೋಡೋದಾದರೆ ಬಿಲ್ ಪಾವತಿ ಮಾಡ್ಬೋದು. ಹೌದು ಸ್ನೇಹಿತರೆ, ATMನಿಂದ ನೀವು ಬಿಲ್ಲಿಂಗ್ ಕಂಪ್ನಿ ATM network ಜೊತೆ ಲಿಂಕ್ ಆಗಿದೆ ಅಂತ ನೋಡಿ ಹಣ ಕಳಿಸುವ ಮುನ್ನ ಬ್ಯಾಂಕ್ನ ಒಂದು ವೆಬ್ಸೈಟ್ನಲ್ಲಿ ರಿಸೀವರ್ ವಿವರಗಳನ್ನು ನೋಂದಾಯಿಸಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮೊಬೈಲ್ ಬ್ಯಾಂಕಿಂಗು ಸಹ ನೀವು ಯೂಸ್ ಮಾಡ್ಬೋದು. ಖಾತೆಯ ಒಂದು ಬ್ಯಾಂಕ್ ಖಾತೆ ತೆಗೆಯುವಾಗ ಬ್ಯಾಂಕ್ಗಳು ಮೊಬೈಲ್ ಬ್ಯಾಂಕ್ ಮತ್ತು ಇಂಟರ್ನೆಟ್ ಬ್ಯಾಂಕಿಂಗ್ ಆ್ಯಕ್ಟಿವೇಟ್ ಮಾಡುತ್ತೆ ಸ್ನೇಹಿತರೆ. ATMನಲ್ಲಿ ಆ್ಯಕ್ಟಿವೇಟ್, ಡಿಆ್ಯಕ್ಟಿವೇಟ್ ಸಹ ನೀವು ಮಾಡ್ಬೋದು. ಅದರ ಜೊತೆಗೆ ನೀವು ATM pin ಸಹ ನೀವು ATM ಕಾರ್ಡ್ನಿಂದ ಬದಲಾಯಿಸ್ಬೋದು. ಹೌದು, ATMನಲ್ಲಿ ನೀವು ನಿಮ್ಮ ಒಂದು ಪಿನ್ ಏನಿದೆ ಅದನ್ನು ನೀವು ಆವಾಗವಾಗ ಚೇಂಜ್ ಮಾಡ್ಕೊತಾ ಇದ್ದರೆ ಒಂದು ಸೈಬರ್ ವಂಚನೆಯಿಂದ ರಕ್ಷಣೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು 10 ಯೂಸ್ಫುಲ್ ಆಗಿರುವಂಥ ಒಂದು ಪಾಯಿಂಟ್ಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.